ನಮಸ್ತೆ. ಇದು ಭಾನುವಾರ ಭಾನುವಾರ ಬೆಳಗ್ಗೆ ನಾನಿವತ್ತು ಸ್ವಲ್ಪ ಲೇಟಾಗಿದ್ದೆ. ಲೇಟಾಗಿ ಅಂದರೆ ಏಳು ಗಂಟೆಗೆ ಎದ್ದೆ. ಏಳು ಗಂಟೆಗೆ ಎದ್ದು ಇನ್ನು ಮಕ್ಕಳು ಇವತ್ತೆಲ್ಲ ಸ್ಕೂಲು ಕಾಲೇಜು ರಜೆ ಅಲ್ವಾ, ಹಾಗಾಗಿ ಅವರು ಮಲ್ಕೊಳ್ಳಿ, ಏನು ಎಬ್ಬರ್ಸೋದು ಬೇಡ. ಡೈಲಿ ಬೇಗ ಎದ್ದೇಳೋದು ಇದ್ದೇ ಇರುತ್ತೆ. ಇವತ್ತು ಭಾನುವಾರ ನಾನು ಮಕ್ಳಿಗೆ ಸ್ಕೂಲು ಕಾಲೇಜ್ ರಜೆ ಇದ್ದರೆ ಎಬ್ಬರ್ಸೋಕೆ ಹೋಗೋದಿಲ್ಲ. ಅವ್ರು ಯಾವಾಗ ಎದ್ದೇಳ್ತಾರೆ ಆವಾಗ ಎಬ್ಬರಿಸ್ತೀನಿ. ಏನಾರು ಅರ್ಜೆಂಟ್ ಇದ್ದರೆ, ಏನಾದರೂ ಬಟ್ಟೆ ಒಗೆಯೋದಿದ್ದರೆ, ಇಲ್ಲಾಂದರೆ ಎಲ್ಲಾರು ನಾವು ಹೋಗ್ಬೇಕಂದ್ರೆ ಮಾತ್ರ ಅವ್ರನ್ನ ಎಬ್ಬರ್ಸೋದು. ನಾವೆಲ್ಲೂ ಹೋಗೋಂಗಿಲ್ಲ, ಮತ್ತು ಅವರು ಎಲ್ಲೂ ಹೋಗೋಂಗಿಲ್ಲ ಅಂತಂದಾಗ ಮಾತ್ರ ಲೇಟಾಗಿ ಎಬ್ಬರಿಸ್ತೀನಿ. ಇಲ್ಲ ಅಂತಂದರೆ ಸ್ವಲ್ಪ ಬೇಗನೆ ಎಬ್ಬರಿಸ್ತೀನಿ. ನನ್ನ ಕೆಲಸ ಇರುತ್ತಲ್ಲ, ಇದನ್ನೆಲ್ಲ ಮಾಡ್ಕೋತೀನಿ. ನಾನಿವತ್ತು ಸ್ವಲ್ಪ ಲೇಟಾಗಿದ್ದೆ. ಯಾಕೆ ಅಂತಂದರೆ ಬೇಗ ಎದ್ದೆ, ಒಂದು ಐದು ಗಂಟೆಗೆ ಎದ್ದೆ ನಾನು. ಎದ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಬಂದು ಬೆಳಕಾಗಿರಲಿಲ್ಲ ಇನ್ನು. ಮತ್ತು ಮಕ್ಳಿಗೆ ಇವತ್ತು ಸ್ಕೂಲೆಲ್ಲ ರಜೆ ಅಲ್ವಾ, ನಾಷ್ಟ ಮಾಡೋದೆಲ್ಲ ಏನೂ ಇರೋದಿಲ್ಲ. ಮತ್ತು ಬಟ್ಟೆ ಒಗೆಯೋದು ಅಷ್ಟೇ, ಯಾವುದೂ ಅಷ್ಟೇ ಏನೂ ಇರೋದಿಲ್ಲ. ಬಿಡು, ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವತ್ತು ಲೇಟಾಗಿ ಎದ್ದೆ. ಹಾಗಾಗಿ ಲೇಟಾಗಿ ಎದ್ದೇಳೋಣ ಅಂತ ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೋಗಿ ಐದು ಗಂಟೆಗೆ ಎದ್ದು ಮಲ್ಕೊಂಡೆ. ನನಗೆ ಎಚ್ಚರನೇ ಆಗಿಲ್ಲ, ಏಳು ಗಂಟೆ ಆಗೋಗಿದೆ. ಫುಲ್ಲು ಮನೆ ಒಳಗಡೆ ಎಲ್ಲ ಬಿಸಿಲು ಬಂದಿತ್ತು. ಆವಾಗ ಎಚ್ಚರ ಆಯಿತು. ಎದ್ದು ಬಂದೆ, ಟೈಮ್ ನೋಡಿದ್ರೆ ಏಳು ಗಂಟೆ ಆಗಿತ್ತು. ಸರಿ, ಏನು ಏನು ಕೆಲಸ ಇರಲಿಲ್ಲ, ಮಾಡೋಂಥದ್ದೆಲ್ಲ ಏನಿರಲ್ಲ, ಮಾಮೂಲಿ ಮನೆ ಕೆಲಸ ಇರುತ್ತಲ್ಲ ಅಂದ್ಬಿಟ್ಟು ಮಾಡ್ಕೋತಾಯಿದ್ದೆ. ನಾನು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಇಷ್ಟು ಕೆಲಸ ಅಂತೂ ಇದ್ದೇ ಇರುತ್ತೆ. ಭಾನುವಾರ ಆಗಲಿ ಬೇರೆ ದಿವಸ ಆಗಲಿ ಇರುತ್ತೆ. ಅಂದರೆ ಸ್ವಲ್ಪ ಕೆಲಸ ಆಚೆ ಈಚೆ ಹೋಗುತ್ತೆ. ಇದೇ ಕೆಲಸನೇ ಹಿಂದೆ ಮುಂದೆ ಮಾಡ್ಕೋತೀನಿ. ಅಂದರೆ ಡೈಲಿ ಇಷ್ಟು ಕೆಲಸ ಅಂತೂ ಮಾಡಲೇಬೇಕು. ನಾನು ಬೆಳಗ್ಗೆ ಎದ್ದ ತಕ್ಷಣ ಸೋಫಾ ಫಸ್ಟು ಸೋಫಾ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಏಕೆಂದರೆ ಮಕ್ಕಳು ನಾವೆಲ್ಲ ಕೂತಿರ್ತೀವಿ, ಬಟ್ಟೆ ಜರುಗಿರುತ್ತೆ, ಅದನ್ನೆಲ್ಲ ಆ ದಿಂಬುಗಳನ್ನೆಲ್ಲ ಕೊಡ್ಕೊಂಡು ಆ ಬಟ್ಟೆನೆಲ್ಲ ಸರಿ ಮಾಡ್ಕೋತೀನಿ. ಆಮೇಲೆ ಅಷ್ಟೊತ್ತಿಗೇನಾದರೂ ನಮ್ಮ ಮನೆಯವ್ರು ಎದ್ದಿದ್ದರೆ ಇದು ಹಾಸಿಗೆ ಬಟ್ಟೆ ಕ್ಲೀನ್ ಮಾಡ್ಕೋತೀನಿ. ಅವರು ಮನೆ ಹತ್ರ ಇದ್ದರೆ ಸ್ವಲ್ಪ ಲೇಟ್ ಎದ್ದೇಳೋದು, ಅವ್ರು ಇರಲಿಲ್ವಲ್ಲ, ಊರಿಗೆ ಹೋಗಿದ್ರು. ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಡ್ಶೀಟು ಹೊತ್ಕೊಳ್ಳೋ ಅಂಥ ಬ್ಲ್ಯಾಂಕೆಟನ್ನೆಲ್ಲನೂ ಮಡ್ಚಿಟ್ಬಿಟ್ಟು ಹಾಸಿಗೆ ಬಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಧೂಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಒಂದು ಸತಿ ಈ ಥರ ಎಲ್ಲ ನಾನು ಕ್ಲೀನ್ ಮಾಡ್ಕೋತೀನಿ. ಯಾವುದು ಬೆಡ್ ಖಾಲಿ ಇರುತ್ತೆ ಅದನ್ನು ಮಾತ್ರ ಕ್ಲೀನ್ ಮಾಡ್ಕೋತೀನಿ. ಡೈಲಿ ಅಂತೂ ಮಕ್ಕಳು ಸ್ಕೂಲ್ಗೂ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅದೆಲ್ಲ ಖಾಲಿ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡೇ ಕಸ ಗುಡಿಸೋದು. ಇವತ್ತೇನು ಎಬ್ಬಿರ್ಸೋಕೆ ಹೋಗಲಿಲ್ಲ. ಯಾವ್ಯಾವ ಬೆಡ್ ಖಾಲಿ ಇತ್ತೋ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಧೂಳೆಲ್ಲ ತೆಕ್ಕೊಂಡು ಈಗ ಒಳಗಡೆಯಿಂದ ಕಸ ಗುಡಿಸ್ಕೊಂಡು ಬರಬೇಕು. ಅಷ್ಟು ಅಷ್ಟರೊಳಗಡೆ ಟೈಮ್ ಬಂದು ಈಗ ಏಳುವರೆ ಆಗಿತ್ತು. ನಾನು ಸ್ವಲ್ಪ ಕಾಫಿ ಕುಡಿಯೋಣ ಅಂತ. ಎಷ್ಟೆಲ್ಲ ಕೆಲಸ ಮಾಡಿಕೊಂಡು ಎಷ್ಟು ಸಾಕಾಗಿದ್ರು, ಎಲ್ಲ ಕೆಲಸ ಮುಗಿದ ನಂತರ ನಂದಿನ್ನೂ ಕೆಲಸ ಎಲ್ಲ ಮುಗ್ದಿರಲಿಲ್ಲ, ಸ್ಟಾರ್ಟ್ ಮಾಡ್ಕೋತಿದ್ದೆ. ಒಂದು ಐದು ನಿಮಿಷ ನಮಗೆ ಅಂತ ಒಂದು ಟೈಮ್ ತಗೋತೀವಲ್ಲ, ಅದು ಏನೋ ಒಂಥರ ಖುಷಿ ಆಗುತ್ತೆ. ಒಂದು ಐದು ನಿಮಿಷ ಈ ಥರ ಕುತ್ಕೊಂಡು ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಟಿ ವಿ ನೋಡಿಕೊಂಡು ಈ ಥರ ಕುತ್ಕೊಂಡು ಕುತ್ಕೊಳ್ಳೋದ್ರಿಂದ ಏನೋ ಒಂಥರ ಫೀಲ್ ಆಗುತ್ತೆ ನನಗೇನೋ ಆ ಥರ ಒಂಥರ ಖುಷಿ ನನಗೆ. ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ಒಳಗಡೆಯಿಂದ ರೂಮಿಂದ ಎಲ್ಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಗುಂಡ ಒಳಗಡೆ ಬಂದರೆ ಸಿಕ್ಕಾಪಟ್ಟೆ ಕೂದಲು ಉದುರ್ತೈತೆ. ನಮ್ಮ ಮನೇಲಿ ಕಸ ಜಾಸ್ತಿ ಎಲ್ಲ, ಕಸ ಏನು ಬೀಳೋದಿಲ್ಲ, ಕಸ ಎಲ್ಲ ಮಕ್ಕಳೆಲ್ಲ ಹಾಕೋದಿಲ್ಲ. ಅವರು ಓದ್ಕೊಳ್ಳೋ ರೂಮಲ್ಲಿ ಒಂದು ಡಸ್ಟ್ಬಿನ್ ಇಟ್ಕೊಂಡಿದ್ದಾರೆ. ಪೇಪರ್ ಆಗಿರಲಿ, ಒಂದು ಏನೇ ಒಂದು ವೇಸ್ಟ್ ಆಗಿರಲಿ ಎಲ್ಲ ಡಸ್ಟ್ಬಿನಲ್ಲಿ ಹಾಕೋತಾರೆ. ಅವ್ರು ಜಾಸ್ತಿ ಗಲೀಜೆಲ್ಲ ಮಾಡೋಲ್ಲ. ಮುಂಚೆ ಎಲ್ಲ ಚಿಕ್ಕವರಾಗಿರುವಾಗ ಗಲೀಜು ಮಾಡೋರು, ಇವಾಗೆಲ್ಲ ಅಷ್ಟು ಗಲೀಜು ಮಾಡೋಲ್ಲ. ಅವ್ರಿಗೆ ಅಂತ ಒಂದು ಡಸ್ಟ್ಬಿನ್ ಇಟ್ಟಿದ್ದೀನಿ, ಆ ಡಸ್ಟ್ಬಿನಲ್ಲಿ ಹಾಕ್ಕೋತಾರೆ. ಮತ್ತು ಗುಂಡ ಒಳಗಡೆ ಬಂದರೆ ಸಿಕ್ಕಾಪಟ್ಟೆ ಕೂದಲು ಉದುರುತ್ತೆ. ಅವ್ನಿಗದು ಏನಕ್ಕೆ ಅಷ್ಟೊಂದು ಕೂದಲು ಉದುರುತ್ತೆ ಅಂತ ಗೊತ್ತಿಲ್ಲ. ನನಗೆ ಸ್ವಲ್ಪ ಅವ್ನಿಗೆ ಬಿಸ್ಕೆಟು ಸಹ ಕಂಟ್ರೋಲ್ ಮಾಡಿದ್ದೀನಿ, ಜಾಸ್ತಿ ಬಿಸ್ಕೆಟು ಹಾಕ್ತಾಯಿಲ್ಲ, ಸ್ವೀಟು ಹಾಕ್ತಾಯಿಲ್ಲ. ಆದರೂ ಕೂದಲು ಉದುರುತ್ತೆ. ಅವ್ನಿಗೆ ಸ್ನಾನ ಮಾಡ್ಸೋಕೆ ಹೋದರೆ ಎಷ್ಟು ಕೂದಲು ಉದುರುತ್ತೆ ಅಂದರೆ ಆ ಪೈಪಲ್ಲಿ ನೀರೇ ಹೋಗೋದಿಲ್ಲ, ಕಟ್ಕೊಳ್ಳುತ್ತೆ, ಅಷ್ಟು ಕೂದಲು ಉದುರುತ್ತೆ ಅವನದು. ಮತ್ತು ಅವ್ನು ಮನೆ ಮನೆ ಒಳಗಡೆ ಬಂದರಂತೂ ಕೂದಲು ಜಾಸ್ತಿ. ನಾನು ಜಾಸ್ತಿ ಒಳಗಡೆ ಎಲ್ಲ ಬಿಡೋಕೆ ಹೋಗೋದಿಲ್ಲ ಅವನ್ನ. ಇವಾಗಂತೂ ಅವನು ಜಾಸ್ತಿ ಮನೆಗೆ ಬರೋದು ಇಲ್ಲ, ಏಕೆಂದರೆ ಹೊರ್ಗಡೆನೇ ಜಾಸ್ತಿ ಇರ್ತಾನೆ ಅವನು. ಹೊರ್ಗಡೆ ಎಲ್ಲ ಓಡಾಡ್ಕೊಂಬಂದರೆ ನಾನು ಮನೆ ಒಳಗಡೆ ಸೇರಿಸೋದಿಲ್ಲ. ಅವ್ನಿಗೆ ಸ್ನಾನ ಮಾಡಿಸ್ದಾಗಷ್ಟೇ ಒಳಗಡೆ ಸೇರಿಸೋದು. ಯಾವಾಗಲೂ ನೋಡಿ ಇಲ್ಲಿ ಪ್ಯಾಸೇಜಲ್ಲಿ ಇರ್ತಾನೆ. ಇವಾಗ ಸ್ವಲ್ಪ ಅವನು ಬ್ಯುಸಿ ಟೈಮ್, ಇವಾಗ ಗೇಟಿಂದ ಆಚೆನೇ ಇರ್ತಾನೆ, ಯಾವಾಗಲೂ ನಾಯಿಗಳ ಜೊತೆನೇ ಇರ್ತಾನೆ. ಹಾಗಾಗಿ ಬಿಟ್ಬಿಟ್ಟಿದ್ದೀನಿ. ಅವನು ಆಚೆಕಡೆ ಎಲ್ಲ ತಿರ್ಗಾಡ್ಕೊಂಬಂದರೆ ನಾನು ಮನೆ ಒಳಗಡೆ ಸೇರಿಸೋದಿಲ್ಲ. ನಾನು ಯಾವ್ಯಾವ ಕಾಲಲ್ಲಿ ಎಲ್ಲೆಲ್ಲಿ ತುಳ್ದಾಡ್ಕೊಂಬಂದಿರ್ತಾನೋ ಅಂದ್ಬಿಟ್ಟು ಸೇರಿಸೋದಿಲ್ಲ ನಾನು. ಈಗ ಒಳಗಡೆ ಕಸ ಎಲ್ಲ ಗುಡಿಸಿದ್ದಾಯಿತು. ಈಗ ಒಳಗಡೆ ಇವಾಗಂತೂ ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ. ಗುಂಡ ಇಲ್ಲಿ ಮಲ್ಕೋತಾನಲ್ಲ, ಅವನದು ಅಂತೂ ಕೂದಲೇ ಅರ್ಧ ಉದುರಿರುತ್ತೆ. ಆ ಕೂದಲು ಉದುರಿರುತ್ತೆ, ಅದ್ರ ಗಾಳಿ ಬೀಸಿದ್ರೆ ಫುಲ್ಲು ಈ ಪ್ಯಾಸೇಜ್ ಉದ್ದಕ್ಕೂ ಹೋಗಿರುತ್ತೆ. ಮತ್ತು ಮೆಟ್ಲು ಮೇಲ್ಗಡೆ ಎಲ್ಲ ಬರೀ ಅವ್ನ ಕೂದಲೇ. ಮೇಲ್ಗಡೆ ಗಿಡ ಹಾಕಿದ್ದೀನಲ್ಲ, ಗಿಡದ ಎಲೆಗಳೆಲ್ಲ ಬಂದಿರುತ್ತೆ. ನಾನು ಬೆಳಗ್ಗೆ ಸಾಯಂಕಾಲ ಈ ಥರ ಕಸ ಗುಡಿಸ್ತೀನಿ. ಇವತ್ತೇನೋ ತೊಳೆಯೋಕೆ ಹೋಗೋದಿಲ್ಲ, ಬಾಗಿಲು ತೊಳೆಯೋದಿಲ್ಲ. ಏಕೆಂದರೆ ಇವತ್ತು ಲೇಟಾಗಿ ಎದ್ದಿದ್ದೀನಲ್ಲ, ಆಲೇ ಬಿಸಿಲು ಬಂದುಬಿಟ್ಟಿದೆ. ಸೂರ್ಯ ಹುಟ್ಟಿದ ಮೇಲೆ ಬಾಗ್ಲಿಗೆ ನೀರು ಹಾಕ್ಬಾರ್ದು. ನಾನು ಲೇಟಾಗಿದ್ದರೆ ನೋಡಿರಿ ಬಿಸಿಲಲ್ಲೇ ಎಷ್ಟು ಚೆನ್ನಾಗಿತ್ತು ಅಂತ. ಈ ಥರ ಸೂರ್ಯ ಉದಯ ಆದಮೇಲೆ ಬಾಗ್ಲಿಗೆ ನೀರು ಹಾಕ್ಬಾರ್ದು, ನಾನು ಹಾಕೋದಿಲ್ಲ. ಅದಕ್ಕೆ ಅಂತಲೇ ಬೇಗ ಎದ್ದರೆ ಬಾಗ್ಲಿಗೆ ನೀರು ಹಾಕ್ತೀನಿ. ಸೂರ್ಯ ಉದಯ ಆದಮೇಲೆ ನಾನು ಏನಾದ್ರು ಸ್ವಲ್ಪ ಲೇಟಾಗಿ ಎದ್ದೊಳ್ತು ಅಂತಂದರೆ ಬಾಗ್ಲಿಗೆ ನೀರು ಹಾಕೋದಿಲ್ಲ. ಜಸ್ಟ್ ಈ ಥರ ಫುಲ್ಲು ನೀಟಾಗಿ ಕಸ ಗುಡಿಸ್ಬಿಡ್ತೀನಿ ಅಷ್ಟೇ.
ಈಗಿದ್ದೆಲ್ಲ ಕಸ ಗುಡಿಸಿದ್ದಾಯಿತು. ಈಗ ಹೊರಗಡೆ ಕಸ ಗುಡಿಸ್ಕೋಬೇಕು. ಹೊರಗಡೆ ಎಲ್ಲ ಅಷ್ಟೇ ಕಸ, ರೋಡ್ ಕಸ ಎಲ್ಲ ಗುಡ್ಸಿದ್ದು ಬಂದ ನಂತರ ಈಗ ನೆಲ ಒರೆಸ್ಕೊತಾ ಇದ್ದೀನಿ. ನೆಲ ಎಲ್ಲ ಒರೆಸ್ಬಿಟ್ಟು ಇನ್ನೇನು ಕೆಲಸ ಇರೋದಿಲ್ಲ. ನಾನು ಸ್ನಾನಕ್ಕೆ ಹೋಗಿ ಬಂದು ಪೂಜೆ ಎಲ್ಲ ಏನೂ ಮಾಡೋದಿಲ್ಲ. ಸ್ನಾನಕ್ಕೆ ಹೋಗಿ ಬಂದಿದ ನಂತರ ಬಟ್ಟೆ ಇದ್ದಾವೆ, ಜಾಸ್ತಿ ಬಟ್ಟೆ ಇಲ್ಲ, ನಂದು ಮೀತುದು ಅಷ್ಟೇ. ನೆನ್ನೆಲ್ಲ ಒಗ್ದಾಕಿದ್ನಲ್ಲ ಬಟ್ಟೆ ಎಲ್ಲ ಏನು ಜಾಸ್ತಿ ಇರಲಿಲ್ಲ. ಮೀತು ಯೂನಿಫಾರ್ಮು ಮತ್ತು ನನ್ನ ಬಟ್ಟೆ ಅಷ್ಟೇ ಇದ್ದಿದ್ದು. ಅದನ್ನೆಲ್ಲ ಒಗ್ದಾಕ್ಬಿಟ್ಟು ಬರೋದಷ್ಟೇ ಕೆಲಸ. ಆಮೇಲೆ ಏನಾದರೂ ನಾಷ್ಟ ಮಾಡಬೇಕು, ಸ್ವಲ್ಪ ನೆಲಮಂಗ್ಲಕ್ಕೆ ಹೋಗಿ ಬರಬೇಕು. ಈರುಳ್ಳಿ ಖಾಲಿಯಾಗಿದೆ, ತರಕಾರಿ ಖಾಲಿಯಾಗಿತ್ತು. ನಾನು ಆಗಲೇ ಸುಮಾರು ದಿವಸ ಆಯಿತು, ಆಗಲೇ ಒಂದು ತಿಂಗಳ ಮೇಲೆ ಆಯಿತು ಜಾಸ್ತಿ ನೆಲಮಂಗ್ಲಕ್ಕೆ ಹೋಗ್ತಾಯಿಲ್ಲ. ಯಾಕೆಂದರೆ ಮಿತು ಕರ್ಕೊಂಡೋಗಿ ಕರ್ಕೊಂಬರೋದಾಗಿದ್ದರೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಹೋಗ್ತಿದ್ದೆ, ಏನಾದರೂ ತರಕಾರಿ ತರ್ತಿದ್ದೆ. ಇವಾಗ ಅವ್ನು ಸೈಕಲಲ್ಲೇ ಹೋಗ್ತಾನಲ್ಲ, ನಾನು ಜಾಸ್ತಿ ನೆಲಮಂಗ್ಲಕ್ಕೆಲ್ಲ ಹೋಗೋದಿಲ್ಲ. ಹಾಗಾಗಿ ತರಕಾರಿ ತರೋದಕ್ಕೆ ಹೋಗ್ಬೇಕು ಇವತ್ತು. ನಾನು ಮಿತು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮಕ್ಳಿನ್ನೂ ಎದ್ದಿರಲಿಲ್ಲ. ಹೊರ್ಗಡೆ ಒಳಗಡೆ ಎಲ್ಲ ನೆಲ ಒರೆಸಿದ ನಂತರ ಇದನ್ನು ಈ ಥರ ಒರೆಸ್ತೀನಿ. ಬಾಗಿಲು ತೊಳೆಯೋದಿಲ್ಲ ಅಂದರೆ ಜಸ್ಟು ಈ ಥರ ಮಾಪಲ್ಲಿ ಒರೆಸ್ತೀನಿ. ಮಳೆ ಹುಯ್ದು ಇಲ್ಲೆಲ್ಲ ನೀರು ನಿಂತಿರುತ್ತೆ. ನಾನಿಲ್ಲಿ ಪಾತ್ರೆ ಬೇಷನ್ ಇಟ್ಟಿದ್ದೀನಲ್ಲ, ಅಲ್ಲಿ ಸ್ವಲ್ಪ ಟೈಲ್ಸ್ ಹಾಕೋರು ಸ್ವಲ್ಪ ಹಗ್ಗು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಏನಾರು ನೀರು ಬಿದ್ದರೆ ಅದು ಈ ಕಡೆ ಬರೋದಿಲ್ಲ, ಅಲ್ಲಿ ಹೋಗಿ ಮೂಲೆಯಲ್ಲಿ ನಿಂತ್ಬಿಟ್ಟಿರುತ್ತೆ. ಅದನ್ನೆಲ್ಲ ತೊಳ್ಕೊಬೇಕು, ಹಾಗೆ ಬರೀ ಬಿಡೋಕ್ಕಾಗೋದಿಲ್ಲ. ಹಾಗಾಗಿ ಮಳೆ ಬಂದರೆ ತೊಳಿತೀನಿ ಅಷ್ಟೇ, ಮಳೆ ಬಂದಿಲ್ಲ ಅಂದರೆ ತೊಳೆಯೋಕ್ಕೋಗಲ್ಲ. ಜಸ್ಟ್ ಈ ಥರ ಒಂದು ಮಾಪಲ್ಲಿ ನೆಲ ಒರೆಸಾದ್ಮೇಲೆ ಲಾಸ್ಟಲ್ಲಿ ಈ ಥರ ಇಷ್ಟನ್ನು ಪೋಟಿಕ ಮಾತ್ರ ಒರೆಸ್ತೀನಿ. ಮೆಟ್ಲು ಪ್ಯಾಸೇಜಿನೆಲ್ಲ ಒರ್ಸೋಕ್ಕೆ ಹೋಗೋದಿಲ್ಲ. ಈಗೆಲ್ಲ ಒರೆಸಿದಾಯಿತು. ಈಗ ಮ್ಯಾಟ್ ಹಾಕ್ಕೊಂಡು ನಾನು ಸ್ನಾನಕ್ಕೆ ಹೋಗಿ ಬಂದರೆ ಕೆಲಸ ಆಯಿತು.
ಯಾಕೆಂದ್ರೆ ಈ ಒಂದು ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಲಿಕ್ಕೆ ಗ್ಯಾಂಗ್ ಕೊಟ್ಟಿತ್ತಲ್ಲ, ನೋಡಪ್ಪ ಇದು ಹೆಣ್ಣಿನ ಬುರುಡೆ ಅಂತ ಹೇಳು, ಅಲ್ಲಿ ಹೋಗ್ಬಿಟ್ಟು ಕೋರ್ಟ್ ಮುಂದೆ ಹೇಳು, ವಕೀಲರ ಹತ್ರ ಹೇಳು, ಅದಾದ್ಮೇಲೆ ಎಸ್ I T officer.
ಇದೊಂದು ಬಾತ್ರೂಮ್ ಇದೆ. ಸ್ನಾನಕ್ಕೆ ಹೋಗೋದಕ್ಕೆ ಮುಂಚೆ ಈ ಬಾತ್ರೂಮ್ ತೊಳೆದ್ಬಿಟ್ಟು ನಾನು ಸ್ನಾನ ಮುಗಿಸ್ಕೊಂಬರ್ತೀನಿ. ಬೀಳ್ತು ಬೀಳ್ತು ಸೈಕಲು. ಕೆಲಸ ಎಲ್ಲ ಆಯಿತು. ನಾಷ್ಟ ಮಾಡಿಲ್ಲ, ನಾನು ನಾಷ್ಟ ಲೇಟು. ಈರುಳ್ಳಿ ಇಲ್ಲ, ಈರುಳ್ಳಿ ತೊಗೊಂಬರೋಕ್ಕೆ ನೆಲಮಂಗ್ಲಕ್ಕೆ ಹೋಗ್ತಾಯಿದ್ದೀನಿ. ಟೈಮ್ ಬಂದು ಹತ್ತುವರೆ ಆಯಿತು. ಇವತ್ತು ಇಷ್ಟೊತ್ತಾಯಿತು ಕೆಲಸ. ಹ್ಞೂ ನೆಲಮಂಗ್ಲಕ್ಕೆ ಹೋಗಿದ್ದು ಬರ್ತೀನಿ. ಸ್ವಲ್ಪ ಈರುಳ್ಳಿ ತೊಗೊಂಡು ಬರಬೇಕು. ಈರುಳ್ಳಿ ತೊಗೊಂಡು ಬರ್ತೀನಿ. ಬಂದು ಏನಾರು ನಾಷ್ಟ ಮಾಡ್ತೀನಿ. ಮಕ್ಳು ಇವಾಗ ಎದ್ದಿದ್ದಾರೆ. ಈಗ ಎದ್ದು ಎದ್ದು ಎಲ್ಲ ಈಚೆ ಬಂದರು. ಮಿತುಗೆ ನೀರು ಬಿಟ್ಟಿದ್ರು, ಬರಪ್ಪ ಇಲ್ಲಿ ಸೈಕಲು ಗಾಡಿ ತೊಳಿ ಅಂತಂದೆ, ಬಂದು ತೊಳ್ದ.
ತೊಳ್ದ ಒಂದು ಸೈಕಲು ಗಾಡಿನೆಲ್ಲ. ನನ್ನ ಕೆಲಸ ಎಲ್ಲ ಮುಗೀತು, ಸ್ನಾನನೂ ಆಯಿತು. ನಾಷ್ಟ ಒಂದು ಮಾಡಬೇಕು. ಬರ್ತೀನಿ. ಮಕ್ಳು ಇವಾಗ ಎದ್ದು ಕಾಫಿ ಕುಡ್ದಿದ್ದಾರೆ, ಬಿಸ್ಕೆಟ್ ತಿಂದಿದ್ದಾರೆ. ನಾಷ್ಟ ಒಂದು ಸ್ವಲ್ಪ ಲೇಟಾಗಿ ಮಾಡ್ತೀನಿ. ನಾನು ನೆಲಮಂಗ್ಲಕ್ಕೆ ಹೋಗಿದ್ದು ಬರ್ತೀನಿ. ಇದು ನಾನು ಚಪ್ಪಲಿ ಎತ್ಕೊಡಲ್ಲ, ಚಪ್ಪಲಿ ಎತ್ಕೊಡಪ್ಪ.
ಸರಿ.
ಅಲ್ಲಿ ಒಳಗಡೆ ಚಪ್ಪಲಿ ಐತೆ. ಈಗ ಯಾವ ಶೂನು ನಾನು ತರ್ಗಿರಲ್ಲ, ತಗೊಡಲ್ಲ.
ಅಪ್ಪನೇ ಹೇಳ್ದೆ ಮಮ್ಮ ಕೈಲಿ ಹೋಗ್ಬಿಟ್ಟು ಅಂತ.
ಹ್ಞೂ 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 ನಾನೀಗಲ್ಲ ಹಳೆಪೇಟೆಗೆಲ್ಲ ಹೋಗಲ್ಲ ಬಿಡು ಸುಮ್ಮನೆ.
ಏ, ಹಳೆಪೇಟೆ ಬೇಡ, ಇಲ್ಲೇ ಬರೋದ ಬಾರಮ್ಮ.
ಇಲ್ಲ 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 ಇಲ್ಲ, ತಕೊ ಹೋಗಲ್ಲ. ಇದಾಕ ಬರ ಇಲ್ಲಿ, ಇದಾಕ ಬರಪ್ಪ.
ಜಾಸ್ತಿ ಸ್ಟೈಲಿಶ್ ಬೇಡಪ್ಪ ನಮ್ಗೆಲ್ಲ. ನಮ್ಗೆಲ್ಲ ಹೋಟ್ಲು ಕೂತ್ಕೊಂಡ್ಬಿಟ್ರೆ.
ಬಾಗುಂಡ ಬಾ, ನೆಲಮಂಗ್ಲಕ್ಕೆ ಹೋಗೋಣ ಬಾ. ಬಿಡು ಅವನ್ನ, ಛೀ, ಕಾಲೆಲ್ಲ ಗಲೀಜು, ಬಿಡು ಕೆಳಗಡೆ ಅವನ್ನ, ಬಿಡು ಅವನ್ನ.
ಹೋಯ್ತು ಕಾಲು. ರೆಡಿ, ಫಸ್ಟು ನೀರು ಹೋಗೈತೆ.
ನುಗ್ಗೆಕಾಯಿ ಹಂಗೆ. ನೆಲಮಂಗ್ಲಕ್ಕೆ ಹೋದ್ವಿ. ನೆಲಮಂಗ್ಲಕ್ಕೆ ಹೋಗಿ ತರಕಾರಿ ತೊಗೊಂಬಂದ್ವಿ. ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆಕಾಯಿ, ಹೀರೆಕಾಯಿ ಮತ್ತು ಈರುಳ್ಳಿ. ಈರುಳ್ಳಿ ಮೇಲ್ಗಡೆ ಇಟ್ಟಿದ್ದೀವಿ, ಬಿಸಿಲಿಗೆ ಸ್ವಲ್ಪ ಒಣಕೊಳ್ಳಿ ಅಂತ ಅಂದ್ಬಿಟ್ಟು. ಅರ್ಧ ಕೆ ಜಿ ಹೀರೆಕಾಯಿ, ಅರ್ಧ ಕೆ ಜಿ ನುಗ್ಗೆಕಾಯಿ ತೊಗೊಂಡು ಬಂದೆ. ಈಗ ಮಾನಸಂಗೆ ಹೇಳ್ದೆ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಡಮ್ಮ ಅಂತ ಅಂದ್ಬಿಟ್ಟು. ಅವಳು ಕ್ಲೀನ್ ಮಾಡ್ತಿದ್ಲು. ನಾಷ್ಟ ಮಾಡಬೇಕೇನಾದರೂ, ಹೊಟ್ಟೆ ಸೀತೈತೆ.
ಅಂಡ್ ನಿನಗೆ ಮೇಲ್ ಬರುತ್ತೆ, ಅದ್ರಲ್ಲಿ ಏನೇನು ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಇದೆಯೋ ಅದೆಲ್ಲ ನೋಡ್ಕೋ.
ಟೈಮ್ ಹನ್ನೊಂದು ಗಂಟೆ ಆಯಿತು, ನಾಷ್ಟ ಮಾಡಬೇಕು.
ಆ್ಯಂಡ್ ನಿನಗೆ ಏನು ಹೆಲ್ಪ್ ಬೇಕಂದ್ರೂ ಸಂಕೋಚ ಪಟ್ಕೊಳ್ದೆ ಕೇಳು, ಓಕೆನಾ?
ಹೊಟ್ಟೆ ಸೀತೈತೆ, ಏನು ನಾಷ್ಟ ಮಾಡೋದು, ಏನು ಮಾಡೋದು?
ಅಯ್ಯೋ, ನನಗೆ ಆಫೀಸಿಂದ ಕಾಲ್ ಬರ್ತಿದೆ, ನಾನು ಹೋಗ್ತೀನಿ.
ಅಡುಗೆ.
ಸೂರ್ಯ, ಒಳ್ಳೆ ಕೆಲಸ ಕಣೋ, ಮಿಸ್ ಮಾಡ್ಕೋಬೇಡ.
ಹ್ಞೂ ತಕೋ ತಡಿ,
ಹಸ್ವಾಗ್ತಿದೆ ಅಂದಲ್ಲ, ಆರ್ಡರ್ ಮಾಡು. ಬೇಡ ಬಿಡು, ಇನ್ನೂರು ರೂಪಾಯಿ ಪೆಟ್ರೋಲ್ ಗಾಡಿ ಎಷ್ಟಾದ್ರೂ ಚಾರ್ಜ್ ಆಗಲ್ಲ.
ಏನಾರು ನಾಷ್ಟ ಮಾಡ್ತೀನಿ. ಏನು ಮಾಡೋದು ಮನಸ್ಸ? ಹ್ಞೂ ಬದನೆಕಾಯಿ ಗೊಜ್ಜು ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ. ಈಗ ಟೈಮ್ ಬಂದ ಅಲ್ಲೇ ಹನ್ನೊಂದು ಕಾಲಾಗೋಯ್ತು. ಅನ್ನ ಇರಲಿಲ್ಲ, ಅನ್ನಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಮಡಕೆ ಹುಳಿ ಕಾಳು ಸಾರಿದೆ, ಬಿಸಿ ಮಾಡಿ ಇಟ್ಟಿದ್ದೀನಿ. ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ಕೊತೀನಿ. ಸಣ್ಣ ಸಣ್ಣಗೆ ಹೆಚ್ಚು.
ಕಥೆಗಳನ್ನೇ ಸತ್ಯ ಅಂತ ಬುರುಡೆ ಮೇಲೆ ಹೊಡೆದಾಕಿ ಹೇಳೋದಕ್ಕೆ ಬಂದಿದ್ದಾರೆ ಬುರುಡೆ ವೀರ ಪುನೀತ ಸಮೀರ. ಇನ್ನು ಮತ್ತೊಬ್ಬ ಅರುಣ್ ಅಲ್ಲ ಅಲ್ಲ ಕರುಳಿನ ಕೂಗಿನ ಹಾಕಿ ಕಟ್ಟಿದ್ದರು ಸುಜಾತ ಭಟ್. ಬುರುಡೆ ಭೀಮಾ ಬಂದು ದೂರನ್ನ ಕೊಟ್ಟ ಎರಡೇ ಎರಡು ದಿನಗಳಲ್ಲಿ ಆರಂಭವಾಗಿತ್ತು ಪಂಚಕುತಂತ್ರದ ಎರಡನೇ ಕಥೆ. ಹದಿನೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು, ದಕ್ಷಿಣ ಕನ್ನಡ. ಮೃತೆಯೊಬ್ಬರು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಅವರನ್ನ ಭೇಟಿಯಾಗೋದಕ್ಕೆ ಬಂದಿದ್ರು. ಕಣ್ಣಿಗೆ ಕನ್ನಡಕ, ತಲೆಗೆ ಸ್ಕಾರ್ಫ್ ಅನ್ನು ಕಟ್ಕೊಂಡು ಬಂದಿದ್ದಂತಹ ಆ ವೃದ್ಧ ಜೀವ ಅಲ್ಲಿಗೆ ಬಂದದ್ದು ದೂರು ಕೊಡೋದಕ್ಕೆ. ಎರಡ್ ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ದ ತನ್ನ ಮಗಳ ಅಸ್ಥಿಯನ್ನಾದ್ರೂ ಹುಡುಕೊಡಿ ಅಂತ ಗೋಗರೆದಿದ್ದ ವೃದ್ಧ ತಾಯಿಯ ನೋವಿಗೆ ಕರುನಾಡಿನ ಮನವೇ
ಮಿತ್ತು
ಸುಜಾತಾ ಭಟ್ಟೆ ಅನನ್ಯ ಭಟ್ಟನ ಮಗಳೇ ಬರ್ತಿದ್ದ. ಹೀಗಿರುವಾಗ ಅನನ್ಯ ಭಟ್ ಧರ್ಮಸ್ಥಳಕ್ಕೆ ಹೋಗೋದೇನು?
ಮಿತ್ತು
ಈಗ ಯಾಕೆ ಮಿಸ್ ಆಗೋದಾದ್ರೂ ಎಲ್ಲಿ? ಸುಜಾತಾ ಭಟ್ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ ಭಾಗ ಅನ್ನೋ ಚರ್ಚೆಗಳು ಶುರುವಾಗ್ತಾ ಇದ್ದ ಹಾಗೇನೆ, ನೋಡಿ ಇವಳೇ ನನ್ನ ಮಗಳು ಅಂತ ಪಾಸ್ಪೋರ್ಟ್ ಸೈಜ್ ಫೋಟೋ ಹಿಡ್ಕೊಂಡು ತಮ್ಮ ವಕೀಲರ ಜೊತೆ ವಿಡಿಯೋ ಒಂದರಲ್ಲಿ ಪ್ರತ್ಯಕ್ಷರಾಗಿದ್ರು ಸುಜಾತಾ ಭಟ್.
ಮಿತ್ತು
ಅದನ್ನ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ. ಅವ್ರು ತಂದು ಕೊಡ್ತಾರೆ ಅಂದ್ರೆ ನಾನು ಕ್ಲೇಮ್ ಮಾಡ್ಬೋದು, ಅವ್ರು ತಂದು ಕೊಡಲ್ಲ. ಆದ್ರೂ ನಾನು ಅವರ ಒಂದು ಇದು ನನ್ನ ಹಿತೈಷಿಗಳ ಮೇಲೆ ನಾನು ಅದು ಫೋಟೋ.
ಹ್ಮ್
ಇಲ್ಲ ಅಂತ ಹೇಳುವಾಗ ಆಕೆ ಫೋಟೋ ಹೇಗ್ ಬಂತು? ಸಹಜವಾಗಿಯೇ ಇದ್ದ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೊರಟಾಗ ಮತ್ತಷ್ಟು ಗೊತ್ತಿದ್ದು ಸುಜಾತಾ ಭಟ್ ಸುಳ್ಳಿನ ಕೋಟೆ.
ತುಪ್ಪ ಹಾಕ್ಬಾರ್ದು, ತುಪ್ಪ ತಗೋ, ತುಪ್ಪ.
ಯಾಕೆಂದ್ರೆ ಉತ್ತರ ಹುಡುಕಿ ಹೊರಟ ಸುವರ್ಣ ನ್ಯೂಸ್ ತಲುಪಿದ್ದು ಈಕೆ ಯಾರ ಫೋಟೋ ಬಂದು
ಹಾಂ ತಗೋ, ತುಪ್ಪ ಬೇಡವಾ?
ಹ್ಮ್ ಬೇಡ.
ತನ್ನ ತವರು ಮನೆ.
ಬದನೆಕಾಯಿ ಪಲ್ಯ ಮತ್ತು ರೊಟ್ಟಿ.
ಅಲ್ಲಿ ಆಕೆಯ ಸಹೋದರ ಹೇಳಿದ್ದು ಸ್ಫೋಟಕ ಸತ್ಯ.
ಟೈಮಿಗೆ ಎಷ್ಟಾಗೈತೆ ಗೊತ್ತಾ? ಹನ್ನೊಂದು ಮುಕ್ಕಾಲು. ನಂಬೋದು ಯಾರನ್ನು ಬಿಡೋದು.
ಇಲ್ಲಿಗೆ ಅಜ್ಜಿ ಹೇಳಿದ ಸುಳ್ಳಿನ ಕೂಗು ಕುತಂತ್ರದ ಕಥೆ ಮುಗಿತನ್ನ ಬರೆಯೋದು.
ಅಕ್ಕಿ ಅಲ್ಲಿಂದ ಬರ್ತಿದ್ದಂಗೆ ಇದೊಂಥರ ಉಲ್ಟಾ.
ಧರ್ಮಸ್ಥಳದ ಮೊದಲು ಗೆದ್ದು ಇಷ್ಟಕ್ಕೆ ಇದನ್ನ ಮುಗಿಸೋದಕ್ಕೆ ಹೇಗೆ ಸಾಧ್ಯ?
ಫೋಟೋ ಹೊಡಿ ಒಂದು
ಇಷ್ಟೆಲ್ಲ ವೀಕ್ಷಕರೇ, ಈ ಅನಾಮಿಕ ದೂರುದಾರ ನ್ಯಾಷನಲ್ ಚಾನೆಲ್ ಒಂದಕ್ಕೆ ಕೊಟ್ಟಿದ್ದಂತಹ ಸಂದರ್ಶನದಲ್ಲಿ ತನ್ನಣ್ಣ, ತನ್ನ ಭಾವ ಹಾಗೂ ರಾಜು ಅನ್ನೋ ನಾಲ್ಕು ಜನರು ಧರ್ಮಸ್ಥಳದಲ್ಲಿ ಹಲವು ಶವಗಳನ್ನ ಮಣ್ಣು ಮಾಡಿದ್ದೇವೆ ಅಂತ ಹೇಳಿದ್ರು.
ದೊಡ್ಡ ತಟ್ಟೆ ತಗೋ ಮನಸ್ಸ. ಏನ್ ಮನಸ್ಸು ಚಿಕ್ಕ ತಟ್ಟೆ ತಗೋತೀಯಾ? ತಗೊಡು, ಕೂತೀನಿ.
ಅದರಲ್ಲಿ ರಾಜು ಅನ್ನೋನನ್ನ ಸುವರ್ಣ ನ್ಯೂಸ್ ಸಂಪರ್ಕ ಮಾಡಿದಾಗ ಆತ
ನಮ್ಮ ಮಕ್ಳಿಗೆ ಹೆಂಗೆ ಗೊತ್ತಾ, ಚೆನ್ನಾಗಿ ಹಶ್ವಾಗಬೇಕು. ಹಶ್ವಾಗೋ ತನಕ ಊಟ ಕೊ ನಾಷ್ಟ ಆಗಲಿ ಊಟ ಆಗಲಿ ಕೊಡೋಕೆ ಹೋಗ್ಬಾರ್ದು.
ಮುಸುಕುಧಾರಿ ವ್ಯಕ್ತಿ ಮಾಡಿದ್ದು ಸಣ್ಣ ಪುಟ್ಟ ಆರೋಪ ಅಲ್ಲ.
ಚೆನ್ನಾಗಿ ಹಶ್ವಾಗ್ಬೇಕು.
ಸುಮ್ ಸುಮ್ನೆ ಯಾರಾದ್ರೂ ಇಂತಹ ಆರೋಪಗಳನ್ನು ಮಾಡ್ತಾರ?
ನೋಡಿ, ಈಗ ಹನ್ನೊಂದು ಮುಕ್ಕಾಲಾಯಿತು.
ಒಂದೋ ಅಲ್ಲಿ ಸತ್ಯ ಇರಬೇಕು.
ಮಧ್ಯಾಹ್ನ ಮಿತು ಸ್ಕೂಲಿಂದ ಬಂದು ನೆನ್ನೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ.
ಆದ್ರೆ ಹದಿನೇಳು ಸ್ಪಾಟ್ಗಳಲ್ಲಿ ಎಲ್ಲೂ ಕೂಡ ಆ ಸತ್ಯ ಸಿಗಲಿಲ್ಲ.
ಸಂಜೆ ಆರು ಗಂಟೆಲಿ ತಿಂದ. ನಾನು ಹೇಳ್ದೆ ಮಧ್ಯಾಹ್ನ ಊಟ ಮಾಡು ಅಂತಂದೆ, ಮಾಡಲಿಲ್ಲ.
ಒಂದೋ ಸತ್ಯ ಇರಬೇಕು, ಇಲ್ಲ ಷಡ್ಯಂತ್ರ ಇರಬೇಕು.
ಸಂಜೆ ಆರು ಗಂಟೆಲಿ ತಿಂದ.
ಆದ್ರೆ ಹದಿನೇಳು ಸ್ಪಾಟ್ಗಳಲ್ಲೂ ಕೂಡ ಎಲ್ಲೂ ಸತ್ಯ ಸಿಗಲಿಲ್ಲ.
ರಾತ್ರಿ ಊಟ ಮಾಡಲಿಲ್ಲ. ರಾತ್ರಿ ಹಂಗೆ ಮಲ್ಕೊಂಡ, ಸಂಜೆ ತಿಂದಿದ್ದೀನಿ ಅಂತ.
ಯಾವುದೋ ಒತ್ತಡಕ್ಕೆ ಇಲ್ಲವೇ ಆಮಿಷಕ್ಕೆ ಈ ಮುಸುಕುಧಾರಿ ಬಲಿಯಾಗಿರ್ಬೇಕು.
ಈಗ ಬೆಳಗ್ಗೆ ಹತ್ತು ಹತ್ತುವರೆಗೆ ಎದ್ದಿರೋದು ಅವರು.
ಹಾಗಿದ್ರೆ ಈ ಮುಸುಕುಧಾರಿ ಈಗ ಯಾಕೆ ಧರ್ಮಸ್ಥಳಕ್ಕೆ ಬಂದ?
ಹತ್ತುವರೆಗೆ ಎದ್ರಾ ಹೊಟ್ಟೆ ಹಸಿತಾಯ್ತು ಅವನಿಗೆ. ಒಂದೆರಡು ಬಿಸ್ಕೆಟ್ ತಿಂದವನೇ, ಒಂದು ಸಮಾಧಾನ ಆಗಿಲ್ಲ.
ಕ್ಷೇತ್ರದ ಮೇಲೆ ಗಂಭೀರ ಆರೋಪಗಳನ್ನ ಮಾಡ್ದ?
ಅದಕ್ಕೆ ನಾಷ್ಟ ಮಾಡೋ ತನಕ ಇರ್ತಾ ಇಲ್ಲ.
ಈ ಪ್ರಶ್ನೆಗಳಿಗೆ ಮಾಸ್ಕ್ ಮ್ಯಾನ್ ಸ್ನೇಹಿತನೇ ಉತ್ತರವನ್ನು ಕೊಟ್ಟಿದ್ದಾನೆ.
ರೊಟ್ಟಿ ಪಲ್ಯ ಆಗದೆ ತಡ, ನನ್ಗೆ ಹಾಕೊಡು ಹಾಕೊಡು ಅಂತಾರೆ.
ಬಹಳ ಕಷ್ಟ ಸರ್ ಇದು.
ನೋಡಿ, ಹಿಂಗೆ ಹಸಿಬೇಕು.
ಕೆಲಸ ಮತ್ತೆ ಬಹಳ ತೊಂದರೆ ಸರ್.
ಹಸಿಯೋ ತನಕ ಬಿಟ್ಟರೆ ತಿಂತಾರೆ, ಇಲ್ಲ ಅಂದರೆ ನನ್ಗೆ ಅಡುಗೆ ಮಾಡಿ ನಾಷ್ಟ ಮಾಡ್ಲಿಕ್ಕೆ ಕರಿಬೇಕು.
ಯಾಕೆ ದುಡ್ಡು ಬರ್ತದೆ ಅರ್ಥ ಮಾಡ್ತಾರೆ. ಅಂದ್ರೆ ಅವನಿಗೆ ಬೇರೆ ಯಾರೋ ಇದಾರೆ, ಅವನಿಗೆ ಅವನು ಮಾತ್ರ ತೊಂದರೆ ಕೊಡ್ತಾರೆ.
ಬಂದ್ರು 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 ಬಂದ್ರು, ನಾಷ್ಟ ಮಾಡಿ ಬಂದರು ಬಂದರು ಅಂತ ಕರಿಬೇಕು.
ಯಾರಿಗೆ?
ಬರಲ್ಲ. ಬಂದು ಅವ್ರಿಗೆ ಯಾವಾಗ ಬೇಕಾಗ ಇಷ್ಟ ಹಾಕೋ ಇಷ್ಟ ಹಾಕೊಂಡು ತಿನ್ನೋದು, ಇಲ್ಲ ಅಂದರೆ ಅಲ್ಲೇ ಬಿಡೋದು, ಆ ಥರ ಮಾಡ್ತಾರೆ.
ಅವ್ರು ಏನ್ ಮಾಡಿದ್ರು ತಪ್ಪಾದ್ರೆ, ನನ್ನ ಎದುರವ್ರು ಏನೇ ತಪ್ಪು ಮಾಡಿದ್ರು ಏನು ಮಾಡಲಿಲ್ಲ.
ಹಿಂಗೆ ಹಸಿಸ್ಬೇಕು.
ಇವ್ನು ಮಾತ್ರ ಯಾಕೆ ಸರಿ ತಪ್ಪು ಇದು ಮಾಡ್ತಾರೆ
ಹಸ್ದು ಚೆನ್ನಾಗಿ ಹಸಿವಾಗೋ ತನಕ ಬಿಟ್ಟು ಆಮೇಲೆ ಮಾಡಿಕೊಡ್ಬೇಕು, ಅವಾಗ ಸರಿ.
ಹೀಗೆ ಒಂದ್ ಕಡೆ ಮುಸುಕುಧಾರಿ ವ್ಯಕ್ತಿ ಒಂದೊಂದೇ ಸ್ಫೋಟಕ ಸತ್ಯಗಳನ್ನ ಸುಮ್ಮನೆ ಕಲೆ ಹಾಕ್ತಾ ಇದ್ರೆ, ಮತ್ತೊಂದು ಕಡೆ.
ಉತ್ಖನನದ ಸಂದರ್ಭದಲ್ಲಿ ಅವರ ಆರಂಭಿಕ ಹಂತಗಳಲ್ಲಿ ನೇತ್ರಾವತಿ ಸ್ನಾನಘಟ್ಟ ಮತ್ತು ಆ ಬಂಗ್ಲೆಗುಡ್ಡೆ ಸೇರಿದಂತೆ ಬೇರೆ ಬೇರೆ ಭಾಗದ ಜಾಗಗಳೇನಿದೆ, ಆ ಜಾಗಗಳಲ್ಲಿ ಆ ಒಂದು ಆ ಬುರುಡೆ ಆ ಬುರುಡೆಯನ್ನ ಉತ್ಖನನ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸ್ಕೆಲಿಟನ್.
ನಾನು ನಾಷ್ಟ ಮಾಡ್ತೀನಿ ಇವಾಗ. ಹನ್ನೆರಡು ಗಂಟೆ ಆಯಿತು, ನಾನು ಇವಾಗ ತಿಂತೀನಿ.